ನಮಸ್ಕಾರ. ಮತ್ತೊಂದು ಸಂಚಿಕೆ ನಿತ್ಯ ನಿರಂತರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ಉಪನಯನ. ಸನಾತನ ಪರಂಪರೆಯಲ್ಲಿ ಜಾತಿ ವ್ಯವಸ್ಥೆ ಇಲ್ಲವೇ ಇಲ್ಲ, ಕೇವಲ ವರ್ಣ ವ್ಯವಸ್ಥೆ ಇದೆ. ಕಾಯಕವೇ ಕೈಲಾಸ ಅಂದ ಮಾತ್ರಕ್ಕೆ ಬೇಕಾದಾಗ ಬೇಕಾದ ವರ್ಣ ವ್ಯವಸ್ಥೆ ಪಾಲಿಸುವ ಅಧಿಕಾರ ಇಲ್ಲ. ಇದು ವಿಶ್ವಾಮಿತ್ರ ಋಷಿ ಅಥವಾ ಕೌಶಿಕ ರಾಜನ ಕಾಲಘಟ್ಟದ ಬಗ್ಗೆ ನಾವು ವಿಚಾರಿಸಿದಾಗ ವರ್ಣಾಶ್ರಮವು ಕಟ್ಟುನಿಟ್ಟಾಗೇ ಇತ್ತು ಎಂದು ಹೇಳಬಹುದು. ಬೇಕಾದ್ದೇ ಹಾಗೆ ಹೇಳಿದರೆ ಯಾವುದೇ ಕೆಲಸ ಮಾಡಲು ಒಂದು ಡಿಗ್ರಿ ಅಥವಾ ಅನುಭವವನ್ನು ಕೇಳುತ್ತಾರೆ. ಹಾಗೆ ವರ್ಣಾಶ್ರಮದಲ್ಲಿಯೂ ಕೂಡ ಬದಲಾವಣೆ ಹೊಂದಲು ಕೆಲ ನಿಯಮಗಳು ಬೇಕು. ಹೇಗೆಂದರೆ ಡಿಗ್ರಿ ಇಲ್ಲದಿದ್ದರೂ ಅನುಭವ ಬೇಕು. ಆಚಾರ ವಿಚಾರ, ಆಹಾರ ಪದ್ಧತಿ, ಬಟ್ಟೆ, ಬಾಹ್ಯಭೂಷಣಗಳೂ ಸಹ ಬೇಕಾಗುತ್ತದೆ. ಸಶಕ್ತನಾದ ಬಾಲಕ ಅಂದರೆ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು, ಹೇಳಿದ ಮೇಲೆ ಅದನ್ನು ಅರ್ಥೈಸಿಕೊಳ್ಳುವ, ದೇಹದ ಮೇಲೆ ನಿಯಂತ್ರಣ ಅಂದರೆ ಕಂಟ್ರೋಲ್ ಇರುವ, ತಿಳುವಳಿಕೆ ಇರುವ, ಹೇಳಿದ್ದನ್ನು ಸ್ಪಷ್ಟವಾಗಿ ಉಚ್ಚರಿಸಬಲ್ಲ ಜ್ಞಾನವಂತ ಬಾಲಕನಿಗೆ ಉಪನಯನ ಮಾಡಬಹುದು. ಐದನೇ ವರ್ಷದಿಂದ ಗರ್ಭಾಷ್ಟಮ ಶ್ರೇಷ್ಠ ಎನ್ನುತ್ತಾರೆ. ಹೌದು, ಹೇಗೆಂದರೆ ನಾವು ಇಂದು ನಮ್ಮ ಮಕ್ಕಳನ್ನು baby sitting, L K G, U K ಜಿಗೆ ಕಳಿಸಿ ಆನಂತರ ಒಂದನೇ ತರಗತಿಯಲ್ಲಿ ಸೇರಿಸುತ್ತೇವೆ. ಅದೇ ರೀತಿ ಸ್ವಲ್ಪ ಜ್ಞಾನ ಅಂದರೆ ಸಂಸ್ಕೃತದ ಬಗ್ಗೆ ಜ್ಞಾನ, ತಿಳುವಳಿಕೆ ಅತ್ಯವಶ್ಯಕ. ಈ ರೀತಿ ಚಿಕ್ಕ ವಯಸ್ಸಿನಲ್ಲಿ ಉಪನಯನವನ್ನು ಹೊಂದಿ ಜಪ ತಪಗಳಿಂದ ಅನುಷ್ಠಾನವನ್ನು ಮಾಡುವುದರಿಂದ, ಅಂದರೆ ಗಾಯತ್ರಿ ಮಂತ್ರದ ಜಪವನ್ನು ಮಾಡುವುದರಿಂದ ಅನೇಕ ಲಾಭಗಳಿದೆ. ಇಲ್ಲಿ ಉಪನಯನ ಎಂದರೆ ಯಾವ ರೀತಿ ಅರ್ಥೈಸಬೇಕು? ಉಪ ಎಂದರೆ ಹತ್ತಿರ, ನಯನ ಎಂದರೆ ಬಳಿ. ಯಾರ ಹತ್ತಿರ ಅಥವಾ ಯಾರ ಬಳಿ? ವಿದ್ಯೆ ಕಲಿಸುವ ಗುರುವಿನ ಬಳಿ ತೆರಳಲು ಸಿದ್ಧನಾಗುತ್ತಿದ್ದಾನೆ ಬಾಲಕ ಎಂದು ಹೇಳುವ ವ್ಯವಸ್ಥೆಯೇ ಉಪನಯನ. ಅಂದರೆ ಶಾಲೆ ಅಥವಾ ಗುರುಕುಲಕ್ಕೆ ಹೋಗಬಹುದು ಎಂಬ ಸೂಚನೆ. ಮನೆಯಿಂದ ದೂರ ಅಂದರೆ ಗುರುಕುಲದಲ್ಲಿ ಕಲಿಕೆಗೆ ಹೋಗುವುದಕ್ಕೆ ಒಂದು ನೆಪ.
ಹಾಗೆ ನೋಡಿದರೆ ತಾಯಿಯೊಡನೆ ಕೊನೆಯ ಬಾರಿ, ಅಂದರೆ ಆ ಚಿಕ್ಕ ವಯಸ್ಸಿನ ಮಗು ಮತ್ತೊಮ್ಮೆ ತಾಯಿಯ ಜೊತೆ ಕುಳಿತು ಊಟ ಅಥವಾ ಉಪಹಾರ ಮಾಡುವ ಒಂದು ಭಾಗ್ಯ, ಅಂದರೆ ಮಾತೃ ಸಹಭೋಜನದ ವ್ಯವಸ್ಥೆ ಉಪನಯನದ ಒಂದು ಮುಖ್ಯ ಕರ್ಮವಾಗಿದೆ. ಮನೆಯಲ್ಲಾದರೆ ತಾಯಿ ಮಮಕಾರದಿಂದ ನೋಡಿಕೊಳ್ಳುತ್ತಾಳೆ. ಗುರುಕುಲದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನ ಜೀವನವನ್ನು ತಾನೇ ನಿರೂಪಿಸಿಕೊಳ್ಳಬೇಕು ಎನ್ನುವುದರ ತಯಾರಿಕೆ ಹಾಗೂ ಕಲಿಕೆ, ಸಮಾಜದಲ್ಲಿ ಹೊಂದಿಕೊಂಡು ಬಾಳಬೇಕು, ಸಿಗುತ್ತದೆ ಎಂದು ದಿನವಿಡೀ ತಿರುಗಿ ಬೇಡಿ ತರುವ ಹಾಗಿಲ್ಲ. ಭಿಕ್ಷೆ ಕೇವಲ ಏಳು ಮನೆಗಳಲ್ಲಿ ಸಿಕ್ಕಿದಷ್ಟು ಮಾತ್ರ ಎಲ್ಲರೂ ಹಂಚಿಕೊಂಡು ತಿನ್ನಬೇಕು. ಇದು ಮನಸ್ಸಿನ ಗರ್ವ ಅಹಂಕಾರಗಳನ್ನು ನಿರ್ನಾಮ ಮಾಡುತ್ತದೆ ಹಾಗೂ ಓರ್ವ ಸಶಕ್ತ ವಿದ್ಯಾವಂತ ಪ್ರಜೆಯಾಗಿ ಬಾಳಲು ಸಹಾಯಕವಾಗುತ್ತದೆ. ಇದು ಕೇವಲ ಬ್ರಾಹ್ಮಣರಿಗಲ್ಲ, ವ್ಯಾಪಾರ, ವಾಣಿಜ್ಯ, ಕ್ಷತ್ರಿಯ, ವ್ಯವಸಾಯ, ಶೂದ್ರರು, ಇದು ಕೇವಲ ವರ್ಣ ಸಂಕೇತ ಅಷ್ಟೇ, ಜಾತಿಯಲ್ಲ. ಅವಲಂಬಿತರಾಗಿರುವ ಎಲ್ಲರಿಗೂ ಸಹ ಇದೇ ಅನ್ವಯ. ಕ್ಷತ್ರಿಯರು ಶರಣು ಬಂದವರನ್ನು ಶತ್ರುವೇ ಆಗಿದ್ದರೂ ಕೂಡ ರಕ್ಷಿಸಬೇಕು. ವ್ಯವಸಾಯ ವ್ಯವಸಾಯ ಮಾಡುವನು ದಾನವನ್ನು ಬೆಳೆದಿದ್ದನ್ನು ಸ್ವಲ್ಪವಾದರೂ ದಾನ ಮಾಡಲೇಬೇಕು. ಬೆಳೆದವನೇ ನೀಡದಿದ್ದರೆ ಹೇಗೆ? ಅದಕ್ಕಾಗಿಯೇ ದಾನವನ್ನು ನೋಡಿ ಕೊಡು ಎಂದು ಹೇಳಿರುವುದು. ಎಲ್ಲರಿಗೂ ದಾನವನ್ನು ಕೊಡುವ ಹಾಗಿಲ್ಲ, ಅಪಾತ್ರರಿಗೆ ದಾನವನ್ನು ಕೊಡುವ ಹಾಗಿಲ್ಲ. ಇರುವವನಿಗೆ ದಾನ ನೀಡಿದರೆ ಪ್ರಯೋಜನ ಯಾರಿಗೂ ಆಗುವುದಿಲ್ಲ. ಇಲ್ಲಿ ವಿದ್ಯಾ ಗುರುಗಳು ಓರ್ವರಾದರೆ ಸನ್ಯಾಶ್ರಮದ ಗುರುಗಳು ಇನ್ನೊಂದು ತುದಿಯಲ್ಲಿರುವವರು. ವಿದ್ಯಾಗುರು ವೇದ ವೇದಾಂಗ ಜ್ಞಾನಗಳನ್ನು ನೀಡಿದರೆ ಬ್ರಹ್ಮಜ್ಞಾನದ ಬಗ್ಗೆ ಸನ್ಯಾಶ್ರಮ ತಿಳುವಳಿಕೆ ಹೇಳುತ್ತದೆ. ಹುಟ್ಟಿದಾಗ ಏನಿಲ್ಲ, ಮಧ್ಯದಲ್ಲಿ ಎಲ್ಲವೂ ಬೇಕು. ತನಗಾಗಿ ಅಲ್ಲದಿದ್ದರೂ ತಾನಿರುವ ಸಮಾಜದಲ್ಲಿ ಇರುವುದಕ್ಕಾಗಿ, ಸಮಾಜಕ್ಕಾಗಿ ನೀಡುವುದಕ್ಕಾಗಿ ವಿದ್ಯೆ ಅತ್ಯವಶ್ಯಕ. ಕೊನೆಗೆ ಬ್ರಹ್ಮಜ್ಞಾನವೊಂದೇ ಸತ್ಯ, ಅಂದರೆ ಕೇವಲ ದೇವರು, ಎಲ್ಲವನ್ನೂ ಬಿಟ್ಟು ದೈವದ ಬಗ್ಗೆ ಚಿಂತನೆ ಮಾಡಬೇಕು ಎನ್ನುವ ಸಂಕೇತ. ಇಂತಹ ವ್ಯವಸ್ಥೆ ಇದ್ದು ಇದನ್ನು ನೋಡುವ ಸಮಾಜ ಕೆಡಲು ಹೇಗೆ ಸಾಧ್ಯ? ಗಳಿಸಬೇಕು, ನೀಡಬೇಕು, ಎಲ್ಲವನ್ನು ತೊರೆಯದು ನಿಲ್ಲಬೇಕು. ಇದು ಮಂತ್ರ. ಒಟ್ಟಿನಲ್ಲಿ ಎಲ್ಲ ವರ್ಣಗಳ ವ್ಯವಸ್ಥೆ ಸಂಸಾರ ನಿರಂತರ ಎನ್ನುವ ಮಂತ್ರ.
ಉಪನಯನ ಬ್ರಹ್ಮಚರ್ಯ ಆಶ್ರಮ ಪ್ರಾರಂಭವಾಗಿ ವಿವಾಹದಲ್ಲಿ ಅಥವಾ ಸನ್ಯಾಶ್ರಮದಲ್ಲಿ ಮುಗಿಯುತ್ತದೆ. ವಿವಾಹದಲ್ಲಿ ಸಮಾವರ್ತನೆ, ಕಾಶಿಯಾತ್ರೆ ಎಂಬ ಪ್ರಯೋಗ ಇದೆ. ಇದು ಕೆಲವರಿಗೆ ಮಾತ್ರ ತಿಳಿದಿರುವ ವಿಚಾರ. ಇಂದಿಗೂ ಸಹ ಕಾಶಿ ನಮ್ಮ ದೇಶದಲ್ಲಿನ ಪ್ರಮುಖವಾದ ವಿದ್ಯಾಕೇಂದ್ರ. ಗುರುಕುಲದಲ್ಲಿ ವಿದ್ಯಾಭ್ಯಾಸ ಹೊಂದಿದ ವಟುವು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಾಶಿಗೆ ತೆರಳಿ ಜ್ಞಾನ ಹೊಂದಿ ತನಗೆ ಸರಿ ಎನಿಸಿದರೆ ವಿವಾಹ ಅಥವಾ ಸನ್ಯಾಸಾಶ್ರಮವನ್ನು ಹೊಂದಬಹುದು. ವಿವಾಹ ಮಾಡಿಕೊಳ್ಳುವ ವ್ಯಕ್ತಿಗೆ ಆದರದಿಂದ ಸ್ವಾಗತಿಸಿ ಕನ್ಯೆಗಳನ್ನು ತೋರಿಸಿ ಒಪ್ಪಿದರೆ ವಿವಾಹ. ಇದರ ಪೂರ್ವಾಂಗವೇ ಸಮಾವರ್ತನೆ, ಅಂದರೆ ಹಿಂತಿರುಗುವುದು. ಎಲ್ಲಿಗೆ? ಉಪನಯನ ಹೊಂದಿ ವಿದ್ಯೆಗಾಗಿ ಗುರುಕುಲದಲ್ಲಿದ್ದ ವ್ಯಕ್ತಿ ಅಥವಾ ವಟು ಹಿಂದಿರುಗುವುದು ಸಮಾಜಕ್ಕಾಗಿ. ಸಮಾಜದಲ್ಲಿ ಬಾಳಲು ತನಗೆ ತಿಳಿದ ವಿದ್ಯೆಯನ್ನು ಸಮಾಜಕ್ಕೆ ತಿಳುವಳಿಕೆ ನೀಡುವುದರ ಮೂಲಕ ಹಿಂದಿರುಗುವ ವಿಚಾರ. ಈ ಗುರುಕುಲದಲ್ಲಿನ ಬ್ರಹ್ಮಚರ್ಯದ ಒಟ್ಟು ಅವಧಿ ಹನ್ನೆರಡು ವರ್ಷಗಳು. ಓರ್ವ ವ್ಯಕ್ತಿ ವೇದಶಾಸ್ತ್ರಗಳನ್ನು ಕಲಿತು ತನಗೆ ತಿಳಿದ ವಿಷಯಗಳನ್ನು ಸಮಾಜಕ್ಕಾಗಿ ತನ್ನ ಪರಿಣಿತಿ ಜ್ಞಾನವನ್ನು ನೀಡಲು ಬೇಕಾಗುವ ಕನಿಷ್ಠ ಅವಧಿ ಹನ್ನೆರಡು ವರ್ಷಗಳು. ಇಲ್ಲಿ ಗಮನಿಸಬೇಕಾದ ಒಂದು ಗಹನವಾದ ವಿಚಾರವಿದೆ. ಓರ್ವ ವಟು ಮದುವೆ ಅಥವಾ ವಿವಾಹ ಆಗಲು ಅಥವಾ ಯೋಚಿಸಲು ಕನಿಷ್ಠ ಹದಿನೆಂಟು ವರ್ಷಗಳಾದರೂ ಬೇಕು. ಅದಕ್ಕಿಂತ ಮುಂಚೆ ಸಾಧ್ಯವೇ ಇಲ್ಲ. ಆರನೇ ವರ್ಷದಲ್ಲಿ ಉಪನಯನವನ್ನು ಹೊಂದಿ ಹನ್ನೆರಡು ವರ್ಷಗಳು ಜ್ಞಾನಪೂರ್ವಕವಾಗಿ ವಿದ್ಯೆಯನ್ನು ಕಲಿತಾಗ ಒಟ್ಟು ಹದಿನೆಂಟು ವರ್ಷಗಳಾಗುತ್ತದೆ. ಅಂದರೆ ಹದಿನೆಂಟು ಗುರುಕುಲದಿಂದ ಹೊರಬರುವ ವಟುವಿನ ಕನಿಷ್ಠ ವಯಸ್ಸು ಹತ್ತೊಂಬತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಆಸುಪಾಸಾಗಿರುತ್ತದೆ. ಅಂದರೆ ಬಾಲ್ಯ ವಿವಾಹ ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲವೇ ಇಲ್ಲ. ಹೌದಾ? ಇಂದಿಗೂ ಸಹ ನಮ್ಮ ಸಮಾಜದಲ್ಲಿ ಹದಿನೆಂಟು ವಯಸ್ಸಿಗಿಂತ ಕಮ್ಮಿ ಮದುವೆ ಆಗುವ ಹಾಗಿಲ್ಲ. ದ್ವಿಜ ಎಂದರೆ ಎರಡನೇ ಜನ್ಮ. ಯಾರಿಗೆ ಎರಡನೇ ಜನ್ಮ? ಎಲ್ಲರಿಗೂ, ಕೇವಲ ಬ್ರಾಹ್ಮಣರಿಗೆ ಮಾತ್ರವಲ್ಲ. ಉಪನಯನ ಎಲ್ಲರ ಹಕ್ಕು ಹೌದು. ಹುಟ್ಟಿನಿಂದ ಎಲ್ಲರೂ ಒಂದೇ ತರಹ. ತಂದೆ, ತಾಯಿ, ಅಜ್ಜ, ಅಜ್ಜಿ, ಅಣ್ಣ, ತಂಗಿ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರ ಜೊತೆ ಕೂಡಿ ಬೆಳೆಯುತ್ತೇವೆ. ಅತಿಯಾದ ಮುದ್ದು ನಮ್ಮನ್ನು ಹಾಳು ಮಾಡುತ್ತದೆ. ಎಲ್ಲವನ್ನೂ ಸಹ ಅತಿಯಾದ ಪ್ರೀತಿಯಿಂದ ಗಳಿಸಿರುತ್ತೇವೆ. ಕೆಲವೊಮ್ಮೆ ಹಠ ಮಾಡಿ, ಅತ್ತು ರಂಪ ಮಾಡಿ ಪಡೆದಿರುತ್ತೇವೆ. ಉಪನಯನವಾದ ವಟುವು ಗುರುಕುಲದಲ್ಲಿ ಗುರುವಿನ ಜೊತೆ ಇದ್ದು ಬೆಳೆಯುತ್ತಾನೆ. ತನ್ನ ನಡವಳಿಕೆ, ಗುಣಗಳ ಬದಲಾವಣೆಗಳಿಗೆ ಸಹಾಯಕವಾಗುತ್ತದೆ. ಇದೇ ಮರುಹುಟ್ಟು ಅತ ಅಥವಾ ದ್ವಿಜತ್ವ. ಇದನ್ನು ಹೀಗೂ ಅರ್ಥೈಸಬಹುದು ಅಲ್ಲವೇ? ಇಂದು ಕೇವಲ ಬ್ರಾಹ್ಮಣರು ಮಾತ್ರ ಉಪ ಉಪನಯನ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದಾರೆ. ಒಂದರ್ಥದಲ್ಲಿ ಕೇವಲ ಬಾಹ್ಯ ಆಡಂಬರಕ್ಕಾಗಿಯೇ ಇದೆ. ಯಾರೂ ಜ್ಞಾನಕ್ಕಾಗಿ ಮಾಡುತ್ತಿಲ್ಲ. ಜ್ಞಾನಕ್ಕಾಗಿ ಪ್ರೈವೇಟ್ ಸ್ಕೂಲುಗಳು, ಶಾಲೆಗಳು ಇವೆ. ನಮ್ಮ ಸಂಸ್ಕೃತಿಯ ದ್ವಿಜತ್ವ ಪುಸ್ತಕದಲ್ಲಿ ಮಾತ್ರ ಇದೆ. ನೀವೇನಂತೀರಿ? ಶ್ರೀಕಂಠ. ಮತ್ತೆ ಸಿಗೋಣ. ಧನ್ಯವಾದಗಳು.